ಹಾ, ಎಲ್ರಿಗೂ ನಮಸ್ಕಾರ. ನಾನ್ ಗೋಪಿ ಕುಮಾರ್ ಕ್ರಿಯೇಷನ್ ಚಾನೆಲ್ ಮಾತಾಡ್ತಾ ಇದ್ದೀನಿ ಬ್ಯಾಂಗ್ಳೂರಿಂದ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಕಟೋರಿ ಬ್ಲೌಸ್, ಇಲ್ಲಿ ನೆಕ್ ಹತ್ರ ಇಂದ ಹಿಂಗೆ ಕ್ರಾಸ್ ಆಗಿ ಬರುವಂತ ಕಟೋರಿ ಬ್ಲೌಸ್ ನ ಎರಡು ಟೈಪ್ ಯೂಸ್ ಬರುತ್ತೆ. ಅದನ್ನ ಮೂರ್ ಟಿಪ್ಸ್ ನ ಯೂಸ್ ಮಾಡಿ ನಾನು ಯಾವ ತರ ಕಟ್ ಮಾಡ್ಬೇಕು ಅನ್ನೋದು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಈ ವಿಡಿಯೋನ ನಿಮ್ಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅದೇ ರೀತಿ ನೀವೇನ್ ಮಾಡ್ಬೇಕು ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡುವಂತ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಬಂದಿರೋಂತ ವಿಡಿಯೋನ ಸ್ಕಿಪ್ ಮಾಡದೆ ನೀಟಾಗಿ ನೋಡಿ, ಯಾಕಂದ್ರೆ ಪ್ರತಿಯೊಂದು ಪಾಯಿಂಟ್ ನ ಎಲ್ಲಿ ಎಷ್ಟು ಲೂಸ್ ಇಟ್ಕೋಬೇಕು, ಯಾವ ತರ ಲೂಸ್ ಇಟ್ಕೋಬೇಕು ಅನ್ನೋದು ಬರೆದು ಎಕ್ಸ್ಪ್ಲೈನ್ ಮಾಡೋದನ್ನೆಲ್ಲ ನೀವು ಮಿಸ್ ಮಾಡ್ಕೊಂತೀರ. ಅದರಿಂದ ಸ್ಕಿಪ್ ಮಾಡದೆ ನೋಡಿ. ಅದೇ ರೀತಿ ಸ್ಕಿಪ್ ಮಾಡದೆ ವಿಡಿಯೋ ನೋಡ್ಬೇಕಾದ್ರೆ ಎಲ್ಲಾದ್ರೂ ಡೌಟ್ ಬಂದಾಗ ಕೆಳಗಡೆ ಕಮೆಂಟ್ ಮಾಡಿ, ಇಲ್ಲಾಂದ್ರೆ ನನ್ನ ಚಾನಲ್ ನಂಬರ್ ಇದೆ, ಆ ನಂಬರ್ ತಗೊಂಡು ನೀವು ವಾಟ್ಸಪ್ ಅಲ್ಲಿ ಅದು ಇಲ್ಲ ಫೋನ್ ಮಾಡಿದ್ರು ಹೇಳಿ, ಇಲ್ಲ ವಾಟ್ಸಪ್ ಅಲ್ಲಿ ವಾಯ್ಸ್ ಮೆಸೇಜ್ ಕಳಿಸಿ, ಇಲ್ಲ ಟೈಪ್ ಮಾಡೋದು ಕಳಿಸಿ, ಯಾರಿಗೆ ಯಾವ್ದು ರೀತಿಯಲ್ಲಿ ಅನುಕೂಲ ಆಗುತ್ತೋ ಆ ರೀತಿಯಲ್ಲಿ ನನಗೆ ಮೆಸೇಜ್ ಮಾಡಿದ್ವಿ. ಖಂಡಿತವಾಗ್ಲೂ ಸ್ವಲ್ಪ ಲೇಟ್ ಆಗ್ಬೋದು, ನಿಮ್ ಡೌಟ್ ನ ನೀಟಾಗಿ ಕ್ಲಿಯರ್ ಮಾಡ್ಬಿಟ್ಟು ಇನ್ನೊಂದು ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಇಲ್ಲ ಫೋನ್ ಮಾಡೋರಿಗೆ ಫೋನಲ್ಲಿ ಹೇಳಿ ಎಕ್ಸ್ಪ್ಲೈನ್ ಮಾಡ್ತೀನಿ, ವಾಯ್ಸ್ ರೆಕಾರ್ಡ್ ಕಳ್ಸೋರು ವಾಯ್ಸ್ ಅಲ್ಲೇ ಕಳಿಸ್ತೀನಿ, ಇಲ್ಲ ಟೈಪ್ ಮಾಡಿ ಕಳ್ಸೋರು ಟೈಪ್ ಮಾಡಿ ಕಳಿಸ್ತೀನಿ. ಇಲ್ಲ ಏನೂ ಅರ್ಥನೇ ಆಗಿಲ್ಲ ಅಂತಂದ್ರೆ ಇನ್ನೊಂದು ವಿಡಿಯೋದಲ್ಲಿ ನಿಮ್ಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಹಂಗೂನು ಅರ್ಥ ಆಗಿಲ್ಲ ಸರ್ ನಮ್ಗೆ ಏನೇ ಮಾಡ್ರು ಅಂತ ಅನ್ನೋರ್ಗೆ ಖಂಡಿತವಾಗ್ಲೂ ಸಂಡೇ ಟೈಮಿಗೆ ಫೋನ್ ಮಾಡ್ಕೊಂಡ್ ಬನ್ನಿ. ಆ ಟೈಮಲ್ಲಿ ನಿಮ್ ಮುಂದೆ ಕಣ್ ಮುಂದೆನೆ ನಾನು ಟೇಬಲ್ ಮೇಲೆ ಕಟ್ ಮಾಡಿ ನೀಟಾಗಿ ನಿಮ್ಗೆ ಕಣ್ ಮುಂದೆ ತೋರಿಸ್ಕೊಂಡು ಅದಕ್ಕೇನು ಎಕ್ಸ್ಟ್ರಾ ಚಾರ್ಜಸ್ ಏನಿರೋದಿಲ್ಲ. ಒಂದು ಫಸ್ಟ್ ಟೈಮ್ ಬಂದವ್ರಿಗೆ ನಾನು ಅದನ್ನ ನಿಮ್ಗೆ ಡೌಟ್ ನ ಕ್ಲಿಯರ್ ಮಾಡ್ಕೊಡ್ತೀನಿ. ಅದೇ ರೀತಿ ನಮ್ಗೆ ಏನಾದ್ರು ಕಟಿಂಗ್ ಬೇಕು ಅನ್ನೋರ್ಗೆ ಕಟಿಂಗು ಮಾಡ್ಕೊಡ್ತೀನಿ, ಅದು ಒನ್ ಫಿಫ್ಟಿ ರುಪೀಸ್ ಚಾರ್ಜಸ್ ಬರುತ್ತೆ. ಇಲ್ಲ ದೂರದಲ್ಲಿ ಸರ್ ಬರೋಕ್ಕಾಗಲ್ಲ ಅನ್ನೋರ್ಗೆ ನೀವು ಮೆಜರ್ಮೆಂಟ್ ಹೇಳಿದ್ರೆ ಖಂಡಿತವಾಗ್ಲೂ ಅದನ್ನ ಕಟ್ ಮಾಡಿ ನಾನು ಕೊರಿಯರ್ ಮುಖಾಂತರ ಕಳ್ಸ್ಕೊಡ್ತೀನಿ. ಅದೇ ರೀತಿ ಇಬ್ಬರು ನಾವು ಹೆಚ್ಚು ಕಮ್ಮಿ ಒಂದು ಐದು ಜನ ಮೇಲೆ ಕೊರಿಯರ್ ಕಳ್ಸ್ಕೊಟ್ಟಿದ್ದೀನಿ. Courier charges plus cutting charges ಇರುತ್ತೆ ನಿಮ್ಗೆ, ಓಕೆನಾ. ಅದೇ ರೀತಿ ನಮ್ಮ ವಿಡಿಯೋಗಳಲ್ಲಿ ಹೆಚ್ಚು ಕಮ್ಮಿ ಮುನ್ನೂರು ವಿಡಿಯೋಸ್ ಜಾಸ್ತಿ ಮಾಡಿದ್ದೀನಿ. ಅದರಲ್ಲಿ ನಿಮ್ ಲೀಸ್ಟ್ ಅಲ್ಲಿ ಚೆಕ್ ಮಾಡ್ಕೋಬೋದು. ನಾರ್ಮಲ್ ಬ್ಲೌಸು, ಫ್ರಾಕ್ಸು ತುಂಬಾ ವಿಡಿಯೋಸ್ ಮಾಡಿದ್ದೀನಿ. ಅದೇ ರೀತಿ ನಮ್ಮ ಶಾರ್ಟ್ ವ್ಯೂಸ್ ಅಂತ ಹೇಳ್ಬಿಟ್ಟು ವಿಡಿಯೋಸ್ ನ ಮಾಡಿದ್ದೀನಿ, ರೀಲ್ಸ್ ತರ ಮಾಡಿದ್ದೀನಿ. ಅದ್ರಲ್ಲಿ ಬಂದ್ಬಿಟ್ಟು ನಾವು ಮಾಡಿರೋಂಥ ಡಿಸೈನ್ಸು, ಬ್ಲೌಸು, ಫಿಟ್ಟಿಂಗ್ಸು ಯಾವ ತರ ಬಂದಿದ್ದೀನೋ ಅದರಲ್ಲೂ ಸುಮಾರು ವಿಡಿಯೋ ರೀಲ್ಸ್ ತರ ಮಾಡಿ ಶಾರ್ಟ್ ವಿಡಿಯೋಸ್ ತರ ಹಾಕಿದ್ದೀನಿ, ಅದನ್ನು ನೀವು ಚೆಕ್ ಮಾಡ್ಕೋಬಹುದು, ಓಕೆನಾ. ಇಷ್ಟೆಲ್ಲ ನಾನು ಮಾಡ್ಬೇಕಾದ್ರೆ ನೀವು ಮಾಡ್ಬೇಕಾದ್ರೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಖಂಡಿತವಾಗ್ಲೂ ಇನ್ನೂ ಹೆಲ್ಪ್ಫುಲ್ ಆಗುವಂತ ವಿಡಿಯೋಸ್ ತುಂಬಾ ಮಾಡ್ತೀನಿ. ಅದೇ ರೀತಿ ಒಂದನೇ ತಾರೀಕಿಂದ ಆಫ್ಲೈನ್ ಮತ್ತು ಆನ್ಲೈನ್ ಎರಡು ಕ್ಲಾಸಸ್ ಸ್ಟಾರ್ಟ್ ಆಗ್ತದೆ. ರೂಮ್ ಎಲ್ಲ ರೆಡಿ ಮಾಡೋಕ್ಕೆ ಸ್ವಲ್ಪ ಸೆಟ್ಟಿಂಗ್ ಮಾಡೋದಕ್ಕೆ ಸ್ವಲ್ಪ ಲೇಟ್ ಆಯ್ತು, ಅದರಿಂದ ಅದನ್ನೆಲ್ಲ ಮಾಡ್ತೀನಿ. ಅದ್ರಲ್ಲಿ ಬಂದ್ಬಿಟ್ಟು ನಿಮ್ಗೆ ಏನೂ ಬರಲ್ಲ ಅನ್ನೋರಿಗೆ ಸ್ಟಾರ್ಟಿಂಗ್ ಇಂದ ಇದ್ಬಿಟ್ಟು ಹುಕ್ಸು, ಎಮ್ಮಿಂಗ್ ಇಂದ ಫಾಲ್ಸ್ ಅಟ್ಯಾಚ್ ಮಾಡೋದನ್ನ, ಲೈನಿಂಗ್ ಅಟ್ಯಾಚ್ ಮಾಡೋದನ್ನ ಯಾವ ತರ ಅನ್ನೋದು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ತಿಳಿಸ್ಕೊಡ್ತೀನಿ. ಇಲ್ಲ ಸರ್ ನಮ್ಗೆ ಸ್ವಲ್ಪ ಬರುತ್ತೆ ಅನ್ನೋರಿಗೆ ನೀಟ್ ಬೂಟಿ ಫಿನಿಶಿಂಗ್ ಅಲ್ಲಿ ಯಾವ ತರ ಮಾಡೋದು ಅಂತ ನಾನು ತಿಳಿಸ್ಕೊಡ್ತೀನಿ. ಇಲ್ಲ ಸರ್ ನಮ್ಗೆ ಹೊಲಿಯಕ್ಕೆ ಬರುತ್ತೆ, ಕಟಿಂಗ್ ಮಾಡಕ್ ಬರಲ್ಲ ಅನ್ನೋರಿಗೆ ಕಟಿಂಗ್ ನ ನೀಟಾಗಿ ಯಾವ ತರ ಮಾಡಬೇಕು ಸ್ಟಾರ್ಟಿಂಗ್ ಇಂದ ಅನ್ನೋದು ತಿಳಿಸ್ಕೊಡ್ತೀನಿ. ಅದೇ ರೀತಿ ನಮ್ಗೆ ಎರಡು ಬರುತ್ತೆ ಸರ್ ಅನ್ನೋದ್ರೆ ಬೂಟಿಕ್ನ ಯಾವ ತರ ರನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಅದೇ ರೀತಿ ಪಲ್ಲು ಕುಚ್ಚು ಹಾಕೋಕೆ ಅದೇ ಟ್ಯಾಸಲ್ಸ್ ಕುಚ್ಚು ಅಂತೀವಲ್ಲ ಅದನ್ನ ಹಾಕಕ್ ಬಲ್ದೇ ಇರೋರಿಗೆ ಅದನ್ನ ನಾನು ಅದ್ರದ್ದೇ ಒಂದು ಸಪರೇಟ್ ಕ್ಲಾಸ್ ಆಗಿ ಅದನ್ನ ತಿಳಿಸ್ಕೊಡ್ತೀನಿ. ಅದೇ ರೀತಿ ಮಿಷಿನ್ ವರ್ಕ್ ಮಾಡೋರಿಗೆ ಇವಾಗ ಹೊಸದಾಗಿ ಲಾಂಚ್ ಆಗಿರುವಂತ ಚೈನಾ ಮಿಷಿನ್ ಒಂದು ಬಂದಿದೆ. ಇವಾಗ ತುಂಬಾ ಸೌಂಡ್ ಬರುವಂತ ಮಿಷಿನ್ಸ್ ಇರುತ್ತೆ, ಇದು ಸೌಂಡ್ ಲೆಸ್ ಬರುತ್ತೆ. ನಾವು ಮೂವ್ ಮಾಡಿದ್ರೆ ಮಾತ್ರ ಹೋಗುತ್ತೆ. ಅಥವಾ ಮಿಸ್ ಅಪ್ಡೇಟ್ ವರ್ಷನ್ ಮಿಷನ್ ತಗೊಂಡ್ಬಂದಿನಿ, ಅದರಲ್ಲಿ ನಿಮ್ಗೆ ನೀಟಾಗಿ ತಿಳಿಸ್ಕೊಡ್ತೀನಿ. ಅದೇ ರೀತಿ ಹ್ಯಾಂಡ್ ವರ್ಕ್ ಅಂತೀವಿ, ಆರಿ ವರ್ಕ್ ಅಂತೀವಲ್ಲ, ಈ ತರ ಎಲ್ಲ ಥ್ರೆಡ್ಸ್ ಕೈಯಲ್ಲಿ ಮಾಡುವಂತದನ್ನು ಅದನ್ನು ಒಂದು ಕ್ಲಾಸಸ್ ಮಾಡ್ತಾ ಇದ್ದೀನಿ. ನಿಮ್ಗೆ ಈ ಎಲ್ಲಾ ಡೀಟೇಲ್ಸ್ ಬಗ್ಗೆ ತಿಳ್ಕೊಬೇಕಂದ್ರೆ ನಮ್ಮ ಚಾನಲ್ ನಂಬರ್ ಇದೆ, ನಂಬರ್ಗೆ ಕಾಲ್ ಮಾಡಿ. ಖಂಡಿತವಾಗ್ಲೂ ನಿಮ್ಗೆ ಏನೇನ್ ಬೇಕು ಅನ್ನೋದು, ಯಾವ್ದ್ರ ಬಗ್ಗೆ ಬೇಕು ಅನ್ನೋ ಅದ್ರ ಪರ್ಫೆಕ್ಟ್ ಆಗಿ ಟೈಮಿಂಗ್ಸ್ ಮತ್ತೆ ಅಮೌಂಟ್ ಎಷ್ಟು ಅನ್ನೋದು, ಕ್ಲಾಸಸ್ಗೆ ಎಷ್ಟು, ಎಷ್ಟು ಮಂತ್ಸ್ ಇದು ಕೋರ್ಸ್ ಅಂತ ಹೇಳ್ಬಿಟ್ಟು ನೀಟಾಗಿ ನಿಮ್ಗೆ ತಿಳಿಸ್ಕೊಡ್ಲಾಗುತ್ತೆ. ಓಕೆನಾ? ಇಷ್ಟೆಲ್ಲ ನಾನು ಮಾಡ್ಬೇಕಾದ್ರೆ ನೀವು ಮಾಡೋದಿಲ್ಲ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಹೆಲ್ಪ್ಫುಲ್ ಆಗುವಂತ ಇನ್ನೂ ವಿಡಿಯೋಸ್ನ ತುಂಬಾನೇ ಮಾಡ್ತೀನಿ. ಓಕೆನಾ? ಜಾಸ್ತಿ ಮಾತಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ತುಂಬಾ ದಿನದಿಂದ ಕಟೋರಿ ಬ್ಲೌಸ್ ಹೇಳ್ಕೊಡಿ ಸರ್ ಅಂತ ತುಂಬಾ ಜನ ಕೇಳ್ತಾ ಇದ್ರು. ಅದರಿಂದ ಇದು ಇದನ್ನ ಈಸಿ ಮೆಥಡ್ ಅಲ್ಲಿ ಯಾವ ತರ ಕಟ್ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಾವೆಲ್ಲ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಂಗೆ ಸ್ಲೀವ್ಸ್ನ ಕಟ್ ಮಾಡ್ಕೊಂಡಿದ್ದೀನಿ. ಸ್ಲೀವ್ಸ್ ಏನಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ ನಿಮಗೂ ಗೊತ್ತು. ನೋಡಿ, ಈ ತರ ಸ್ಲೀವ್ಸ್ನ ಕಟ್ ಮಾಡ್ಕೊಂಡು ಸೊ ಆಮೇಲೆ ಆರ್ಮೋಲು ಬಾಡಿ ಇದು ಕರೆಕ್ಟಾಗಿ ಬರುತ್ತಲ್ಲ ಅಂತ ಚೆಕ್ ಮಾಡ್ಕೊಳ್ಳೋಕ್ಕೋಸ್ಕರ ನಾವು ಸ್ಲೀವ್ಸ್ನ ಕಟ್ ಮಾಡ್ಕೊಂಡಿದ್ದೀವಿ. ಆಮೇಲೆ ಆರ್ಮೋಲ್ ಇಲ್ಲಿವರೆಗೂ ಕರೆಕ್ಟಾಗಿ ಬಂದಿದೆ. ಆದ್ಮೇಲೆ ವೇಸ್ಟ್ಗೂ ಅದಕ್ಕೂ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಅದಾದ್ಮೇಲೆ ಇದನ್ನ ಕಟ್ ಮಾಡಿ ಕಟೋರಿ ಕಟ್ ಮಾಡೋಕ್ಕೂ ಮುಂಚೆ ಪೇಪರ್ ಕಟ್ ಮಾಡೋ ಕಟಿಂಗ್ನ ಮಾಡ್ಕೋಬೇಕಾಗುತ್ತೆ. ಪೇಪರ್ ಕಟಿಂಗ್ ಮಾಡ್ಕೊಳ್ಳೋ ಬದಲು ಇಲ್ಲಿ ಉಕ್ಸ್ ಪಟ್ಟಿಗೆ ನಮ್ಗೆ ಎಷ್ಟು ಮಾರ್ಜಿನ್ ಬೇಕೋ ಅಷ್ಟು ಮಾರ್ಜಿನ್ನ ನಾವು ಇಲ್ಲಿ ಫೋಲ್ಡ್ ಮಾಡ್ತೀವಲ್ಲ, ಅಷ್ಟು ಮಾರ್ಜಿನ್ಗೆ ಎರಡು ಲೈನ್ ಅನ್ನೋದು ಹಾಕೊಂಡಿದ್ದೀನಿ. ಅದಾದ್ಮೇಲೆ ಅಲ್ಲೇ ಏನು ಮಾಡಿಲ್ಲ, ಹೆಂಗಿದೆಯೋ ಹಂಗೆ ಪೀಸ್ ಇದೆ. ಅದಾದ್ಮೇಲೆ ಡಾಟ್ ಮೆಜರ್ಮೆಂಟು ನೋಡ್ಕೋಬೇಕು. ನಾವು ಅಳತೆ ಬ್ಲೌಸಲ್ಲಿ ಆಲ್ರೆಡಿ ನೋಡಿ ಕಟೋರಿ ಹಿಂಗಿದೆ ನೋಡಿ, ಇದು ಮಾತ್ರ ಕ್ರಾಸ್ ಪೀಸ್ ಹಾಕಿದ್ದಾರೆ. ಈ ಪೀಸ್ ಇದೆಯಲ್ಲ ಇದು ಮಾತ್ರ ಚೆಸ್ಟ್ ಸ್ವಲ್ಪ ದಪ್ಪ ಇರೋರಿಗೆ ಈ ಥರ ಕ್ರಾಸ್ ಆದ್ರೆ ಏನಾಗುತ್ತೆ, ಅದು ಎಕ್ಸ್ಪೆಂಡ್ ಆಗಿ ಸ್ವಲ್ಪ ಲೂಸ್ ಆಗಿ ನೀಟಾಗಿ ಫಿಟ್ಟಿಂಗ್ ಅನ್ನೋದು ಕುತ್ಕೊಂತದೆ. ಅದಕ್ಕೋಸ್ಕರ ಈ ಈ ಕಪ್ಸ್ ಮಾತ್ರ ಕ್ರಾಸ್ ಕಟಿಂಗ್ ಹಾಕೊಂತೀವಿ. ಇದೆಲ್ಲ ನಾರ್ಮಲ್ ಸ್ಟ್ರೈಟೇ ಇರುತ್ತೆ. ಮತ್ತೆ ಅದೇ ರೀತಿ ಇದು ಸೆಂಟರ್ ಅಲ್ಲಿ ಡಾಟ್ ಹತ್ರ ಎಷ್ಟು ಮೆಜರ್ಮೆಂಟ್ ಇದೆ ಅಂತ ನೋಡ್ಕೋಬೇಕು. ನೋಡಿ, ಹೇಳಿದ್ರೆ ಹನ್ನೊಂದು ಬರುತ್ತೆ, ಇಲ್ಲಾಂದ್ರೆ ಹನ್ನೊಂದು ಹತ್ತುವರೆ ಸಾಕಾಗುತ್ತೆ. ಆಮೇಲೆ ಡಾಟ್ ಲೆಂತ್ ಅನ್ನೋದು ನೋಡ್ಕೋಬೇಕಾಗುತ್ತೆ. ಹನ್ನೊಂದು ಇಂಚ್ ಇದೆ. ಹನ್ನೊಂದು ಅಂದ್ರೆ ಅದು ಎಕ್ಸ್ಪೆಂಡ್ ಆಗುತ್ತಲ್ಲ ಹತ್ತುವರೆ, ಇಲ್ಲಿಗೂ ಹತ್ತುವರೆ ಬರುತ್ತೆ. ಇಲ್ಲಿಗೂ ಹತ್ತುವರೆ ಮಾರ್ಕ್ ಮಾಡ್ಕೊಳ್ಳೋಣ. ಆಮೇಲೆ ಮಾರ್ಜಿನ್ನು ಎರಡು ಇಂಚು ರೆಗ್ಯುಲರ್ ಆಗಿ ನಾವು ಮಾಡ್ತೀವಲ್ಲ ಆ ಥರ ಇಲ್ಲಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ಅದಾದ್ಮೇಲೆ ಸೈಡಲ್ಲಿ ಹಿಂಗೆ ಮಾರ್ಕ್ ಮಾಡ್ಕೊಳ್ಳೋಣ. ಅದಾದ್ಮೇಲೆ ಕೆಳಗಡೆ ಏನು ಬೇಡ, ಈ ಪೋರ್ಷನ್ ಅಲ್ಲಿ ಹಿಂಗೋಗಿ ಹಿಂಗೋಗಿ ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಅದಾದ್ಮೇಲೆ ರೆಗ್ಯುಲರ್ ಡಾರ್ಕ್ ಬ್ಲೌಸ್ ಹೆಂಗೆ ಕಟ್ ಮಾಡ್ಕೋದು ಅದೇ ರೀತಿ ಕಟ್ ಮಾಡ್ಕೊಂಡು ಅದಾದ್ಮೇಲೆ ಕಟೋರಿ ಕಟ್ ಮಾಡ್ಕೊಂಡ್ರೆ ನಮಗೆ ಫಿಟ್ಟಿಂಗ್ ಅನ್ನೋದು ಪರ್ಫೆಕ್ಟ್ ಆಗಿ ಬರುತ್ತೆ. ಕಟೋರಿಯಲ್ಲಿ ಯಾವಾಗೂ ತುಂಬಾ ಸುಲಭವಾಗಿ ಎಲ್ಲರಿಗೂ ಅರ್ಥ ಆಗೋ ರೀತಿಯಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಇದು. ಆಮೇಲೆ ಇದು ಕಟ್ ಮಾಡ್ತೀವಲ್ಲ ಅಲ್ಲಿಗೆ. ಅದಾದ್ಮೇಲೆ ಆರ್ಮೋಲು ಬ್ಯಾಕ್ ಇದು ಹೆಂಗಿರುತ್ತೋ ಹಂಗೆ ಫ್ರಂಟ್ಗೂ ಕಟ್ ಮಾಡಿಕೊಂಡು ಆಮೇಲೆ ಫ್ರಂಟ್ ಶೇಪ್ ಅನ್ನೋದು ತೆಗಿಬೇಕು. ನೋಡಿ, ಇಲ್ಲಿ ಬಂದ್ಮೇಲೆ ಇಲ್ಲಿಂದ ಈ ಕಚ್ಚೆಗೆ ಸ್ವಲ್ಪ ಮೇಲ್ ಬರಬೇಕು. ಏನಕ್ಕೆ ಅಂತಂದ್ರೆ ಆಮೇಲೆ ಬೆಲ್ಟ್ ಅಟ್ಯಾಚ್ ಮಾಡ್ಬೇಕಾದ್ರೆ ನಿಮಗೆ ತೋರಿಸ್ಕೊಡ್ತೀನಿ ನಾನು. ಮತ್ತೆ ಇಲ್ಲೊಂದು ನ್ಯಾಚ್ ಹೊಡ್ಕೊಳ್ಳಿ. ಅದಾದ್ಮೇಲೆ ಇದೊಂದು ಲೈನ್ ಅನ್ನೋದು ಹಾಕೊಳ್ಳಿ. ಮ್ಯಾಚ್ ಹಾಕೊಂಡು ಕ್ರಾಸ್ ಆಗಿ ನಾವು ರೆಗ್ಯುಲರ್ ಆಗಿ ಡಾಟ್ ಲೆಂತ್ ನೋಡ್ಕೊಂಡು ಹಿಂಗೆ ಮಾರ್ಕ್ ಮಾಡ್ಕೊಂಡವಲ್ಲ, ಅದಾದ್ಮೇಲೆ ಈ ಬ್ಯಾಕ್ನ ತೆಗೆದು ಸೈಡ್ಗೆ ಇಟ್ಬಿಡೋಣ. ಅದಾದ್ಮೇಲೆ ಇವಾಗ ನೆಕ್ ಡೀಪ್ ಎಷ್ಟು ಬರುತ್ತೋ ನೋಡ್ಕೋಬೇಕು. ಅಳತೆ ಬ್ಲೌಸ್ ಇಲ್ಲಿ ಇದೆಯಲ್ಲ ಆಲ್ರೆಡಿ ನೋಡಿ, ಇಲ್ಲಿ ಶೋಲ್ಡರ್ ಎಷ್ಟಿರುತ್ತೋ ಅಷ್ಟು ನೋಡಿಕೊಂಡು ಮಾರ್ಜಿನ್ ಎಲ್ಲ ಬಿಟ್ಟು ನೋಡಿ ಇಲ್ಲಿವರೆಗೂ ಬರ್ತದೆ. ಹೊಲಿಯಕ್ಕೆ ಮಾರ್ಜಿನ್ ಬಿಟ್ಕೊಂಡು ಕಟ್ ಮಾಡ್ಕೊಳ್ಳಿ. ಹ್ಮ್ ಈ ತರ ಈ ರೌಂಡ್ ಆಗಿ ಸರಿಯಾಗಿ ಬಂದಿಲ್ಲ ಅಂತಂದ್ರೆ ನಾವು ಸ್ಕೇಲ್ನ ಯೂಸ್ ಮಾಡ್ಕೊಂಡು ಈ ತರ ರೌಂಡ್ ಆಗಿ ಮಾರ್ಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡಿ ಸೆಂಟ್ರಲ್ ಡಾಟ್ ಪಾಯಿಂಟ್ ಇದೆಯಲ್ಲ, ಇದು ಎಕ್ಸ್ಪೆಂಡ್ ಆಗುತ್ತೆ. ಅದಕ್ಕೆ ನಾವು ಟೇಪಲ್ಲಿ ಅಳತೆ ಮಾಡಿಕೊಟ್ರೆ ಸ್ವಲ್ಪ ಫ್ರೀ ಬಿಟ್ಬಿಟ್ಟು ನೀಟಾಗಿ ಅನ್ನೋದು ನಮಗೆ ಡಾಟ್ ಲೆಂತ್ ಗೊತ್ತಾಗುತ್ತೆ. ಹ್ಮ್ ಹತ್ತುವರೆ ಬರುತ್ತೆ. ಹತ್ತುವರೆ ಆಮೇಲೆ ಹದಿನಾಲ್ಕು ರೆಡಿ ಬರಬೇಕು. ಆಮೇಲೆ ಪೇಪರ್ ಮೇಲೆ ಹಿಂಗೆ ಇಟ್ಕೊಂಡು ಹತ್ತುವರೆಗೆ ಹದಿನಾಲ್ಕಲ್ಲೇ ರೆಡಿ. ಆಮೇಲೆ ಕೆಳಗಡೆ ಮಾರ್ಜಿನ್ಗೆ ಅರ್ಧ ಇಂಚು ಬೇಕಾಗುತ್ತೆ ಅದಕ್ಕೆ. ಆಮೇಲೆ ಇಲ್ಲಿ ಉಕ್ಸ್ಪಟ್ಟಿಯಿಂದ ಇಲ್ಲಿ ಡಾಟ್ಗೆ ಎಷ್ಟು ಅಂತ ನೋಡಿ, ಇಲ್ಲಿ ಉಕ್ಸ್ಪಟ್ಟಿ ಆಲ್ರೆಡಿ ಇದೆಯಲ್ಲ, ಈ ಉಕ್ಸ್ಪಟ್ಟಿಯಿಂದ ಈ ಡಾಟ್ಗೆ ಎಷ್ಟು ಅಂತ ಹಿಂಗೆ ನೋಡಿಕೊಂಡು ಇಲ್ಲೊಂದು ಮಾರ್ಕು. ಆಮೇಲೆ ನೋಡಿ ಇಲ್ಲಿಂದ ಇಲ್ಲಿವರೆಗೂ ಎಷ್ಟು ಬೇಕು ಅಂತ ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಆಮೇಲೆ ಇದು ಸೈಡ್ ಡಾಟ್ ಬರಲ್ಲ ಕಟೋರಿಗೆ. ಇಲ್ಲಿ ನೋಡಿಕೊಂಡು ಇಲ್ಲಿಗೊಂದು ಮಾರ್ಕ್ ಮಾಡ್ಕೊಳ್ಳೋಣ. ಅದಾದ್ಮೇಲೆ ಸ್ಕೇಲ್ ತಗೊಂಡು ಇಲ್ಲಿಗೊಂದು ಮಾರ್ಕು, ಇಲ್ಲಿಗೊಂದು ಮಾರ್ಕು, ಸ್ವಲ್ಪ ಕ್ರಾಸ್ ಆಗಿ ಇದೊಂದು ಮಾರ್ಕು, ಮತ್ತೆ ಇಲ್ಲಿ ಹುಕ್ಸ್ ಪಟ್ಟಿ ಒಂದು ಕ್ರಾಸು, ಮತ್ತೆ ಸೈಡಲ್ಲಿ ಮಾರ್ಜಿನ್ ಎಷ್ಟು ತಗೊಂತೀವೋ ಅಷ್ಟು ನೋಡ್ಕೊಂಡು ಒಂದು ಮಾರ್ಕು. ಆಮೇಲೆ ಇವಾಗ ಇದನ್ನ ಕಟ್ ಮಾಡ್ಕೊಳ್ಳೋಣ. ಆಮೇಲೆ ಇದಕ್ಕೆ ಏನ್ ಮಾಡ್ತೀವಿ, ರೆಗ್ಯುಲರ್ ಆಗಿ ಜಾಸ್ತಿ ಮಾರ್ಕ್ ಫ್ರಂಟ್ ಶೇಪ್ ತೆಗಿತೀವಿ. ಏನಕ್ಕೆ ಅಂತಂದ್ರೆ ಇಲ್ಲೊಂದು ಡಾಟ್ ಬರುತ್ತಲ್ಲ ಅದಕ್ಕೆ. ಇವಾಗ ಈ ಡಾಟು ಬರಲ್ಲ, ಈ ಕಟೋರಿ ಇದೆಯಲ್ಲ ಅದಕ್ಕೆ ನೋಡಿ ಇದರಲ್ಲೂ ಬರಲ್ಲ, ಈ ಡಾಟ್ ಬರಲ್ಲ. ಅವಾಗ ಏನ್ ಮಾಡ್ಬೇಕಂದ್ರೆ ಇದನ್ನ ರೆಗ್ಯುಲರ್ ಆಗಿ ಏನ್ ತೆಗಿತೀವೋ ಅದಕ್ಕಿಂತ ಒಂದು ಪಾಯಿಂಟ್ ಅಷ್ಟು ಕಮ್ಮಿ ತಗೋಬೇಕು. ನೋಡಿ ಇಷ್ಟೇ ಚಿಕ್ಕದಾಗಿ ಇಷ್ಟೇ ತೆಗಿಬೇಕು. ಸ್ಲೀವ್ಸ್ಗೆ ಫ್ರಂಟ್ ಶೇಪ್ ಎಷ್ಟು ತೆಗುವೋ ಅಷ್ಟು ಮಾತ್ರ ತೆಗಿಬೇಕಾಗುತ್ತೆ. ಇದೇ ಕಟೋರಿ ಟ್ರಿಕ್ಸ್ ಇದು, ಮತ್ತೆ ಇದು ಎರಡು ಟ್ರಿಕ್ಸ್.
ಹಿಂಗೆ ನೀಟಾಗಿ ಫ್ರಂಟಲ್ಲಿ ಈ ಥರ ಶೇಪ್ ಥರ ಬರೋ ಥರ ಕಟ್ ಮಾಡ್ಕೊಳ್ಳಿ. ಅದಾದ ಮಿಡಿಲ್ ಚೆಸ್ಟ್ ಎಷ್ಟು ಬರ್ತದೆ ನೋಡ್ಕೊಂಡು ten and half ten and half ಕರೆಕ್ಟಾಗಿ ಬರ್ತಾ ಇದೆ. ಆಮೇಲೆ ಕಟೋರಿಯಲ್ಲಿ ಕಟ್ ಮಾಡ್ಕೊಂಡಾಗ ಇದು ಕ್ರಾಸ್ ಕಟ್ ಮಾಡ್ತೀವಲ್ಲ, ಅವಾಗ ಒಂದು ಅರ್ಧ ಇಂಚ್ ಲೂಸ್ ಆಗುತ್ತೆ. ಅವಾಗ ನಿಮಗೆ ನಿಮ್ಮ ಸೈ ನಾವೇನು ಎಕ್ಸ್ಪೆಕ್ಟ್ ಮಾಡ್ತೀವೋ ಅದು ಫಿಟ್ಟಿಂಗ್ ಅನ್ನೋದು ಬರುತ್ತೆ. ಇದಾಯಿತು. ಆಮೇಲೆ ಇಲ್ಲೊಂದು ಮ್ಯಾಚ್ ನೆಕ್ಗೆ ಮತ್ತು ಇದು ಫ್ರಂಟ್ ಶೇಪ್ ನೋಡ್ಕೊಳ್ಳಿ ಯಾವ ಥರ ತೆಗಿತೀನಿ ಅಂತ. ಸ್ವಲ್ಪ ಕಮ್ಮಿ ಬರಬೇಕು, ಏನಕ್ಕೆ ಅಂದರೆ ಅದು ಡಾಟ್ ಬರಲ್ವಲ್ಲ, ಅದಕ್ಕೋಸ್ಕರ ನಮ್ಗೆ ಎಷ್ಟು ಬೇಕಾಗುತ್ತೋ ಫ್ರಂಟ್ ಸ್ಲೀವ್ಸ್ ಕುತ್ಕೊಳ್ಳೋಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಮಾತ್ರ ತೆಗಿಬೇಕು ನೋಡಿ ಇಷ್ಟೇ. ಅದಾದಮೇಲೆ ರೆಗ್ಯುಲರ್ ಡಾಟ್ ಬ್ಲೌಸ್ ಹೆಂಗೆ ಕಟ್ ಮಾಡ್ತೀವೋ ಅದೇ ರೀತಿ ನಾವು ಕಟ್ ಮಾಡಬೇಕು. ಅದಾದಮೇಲೆ ಕಟೋರಿ ನಿಮಗೆ ಕಟ್ ಮಾಡೋದು ಹೆಂಗೆ ಅಂತ ತೋರಿಸ್ಕೊಡ್ತೀನಿ. ಆಮೇಲೆ ವೇಸ್ಟ್ ಮೆಜರ್ಮೆಂಟ್ ಎಲ್ಲಿದೆ ಅಂತ ನೋಡ್ಕೊಳ್ಳೋಣ. ವೇಸ್ಟ್ ಎಷ್ಟಿದೆ? ತರ್ಟಿ ತ್ರೀ ಇದೆ, ಎಂಟು ಕಾಲು ಬರುತ್ತೆ, ಎಂಟು ಎರಡು ಪಾಯಿಂಟು, ಎಂಟು ಎರಡು ಪಾಯಿಂಟ್ಗೆ ಇಲ್ಲಿಟ್ಕೊಳ್ಳೋಣ. ಮತ್ತು ಎಂಟು ನಾಲ್ಕು ಒಂದು ಪಾಯಿಂಟ್ ಸೆಂಟ್ರಿಗೆ. ಇದು ನಮ್ಮ ಮಾರ್ಜಿನ್ನು. ನಾನು ಎರಡು ಇಂಚ್ ಇಟ್ಕೊಂಡಿದ್ದೀನಿ, ನೀವು ಎಷ್ಟು ಬೇಕಾದರೂ ಇಟ್ಕೋಬೋದು. ಕಮ್ಮಿ ಬೇಕು ಅಂದರೆ ಒಂದೂವರೆ ಇಂಚ್ ಇಟ್ಕೊಳ್ಳಿ, ಇನ್ನೂ ಜಾಸ್ತಿ ಬೇಕು ಅಂದರೆ ಎರಡು ಇಂಚ್ ಇಟ್ಕೊಳ್ಳಿ. ಜಾಸ್ತಿ ಬಿಟ್ಟರೆ ನಮಗೆ ಫಿಟ್ಟಿಂಗ್ ಅನ್ನೋದು ಕಮ್ಮಿ ಬರುತ್ತೆ, ರಿಂಕಲ್ಸ್ ಬಂದ್ಬಿಡುತ್ತೆ, ಅದಕ್ಕೋಸ್ಕರ. ಮತ್ತು ಈ ಮಾರ್ಜಿನ್ನ ಕಟ್ ಮಾಡ್ಕೊಳ್ಳಿ. ನಮ್ಮ ಎಲ್ಲ ವಿಡಿಯೋದಲ್ಲಿ ಸ್ಟ್ಯಾಂಡರ್ಡ್ ಆಗಿ ಬೆಲ್ಟ್ನ ಹೆಂಗೆ ಕಟ್ ಮಾಡ್ತೀವಿ, ಮೂರುವರೆ ಎರಡೂವರೆ ಇಂಚ್ ಅಂತ, ಅದೇ ತರ ಅದೇ ರೀತಿಯಲ್ಲಿ ನಾನು ಕಟಿಂಗ್ ಅನ್ನೋದು ಮಾಡ್ಕೊಡ್ತಾ ಇದ್ದೀನಿ. ಮತ್ತು ಇದು ಅಷ್ಟೇ ನೀಟಾಗಿ ನಾವೇನು ಶೇಪ್ ಕೊಡ್ತೀವೋ ಅದರ ಪ್ರಕಾರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಇದೆಷ್ಟು ಬರುತ್ತೆ, ಸೈಡಲ್ಲಿ ಕಟಿಂಗ್ ಫಿಟ್ಟಿಂಗ್ ಬರಟಾಗಿ ಕರೆಕ್ಟಾಗಿ ಬರುತ್ತಾ ಅಂತ ನೋಡ್ಕೊಳ್ಳೋಣ. ಇದನ್ನ ಎತ್ಕೊಂಡು ಕಟೋರಿಯಲ್ಲಿ ಮೂರು ಟ್ರಿಪ್ಸ್ ಇದೆ. ಒಂದು ಈ ಶೇಪ್ ಮಾಡಬೇಕಾದ್ರೆ, ಎರಡನೇದು ಈ ನೆಕ್ ಇದೆ, ಮೂರನೇದು ಇಲ್ಲಿ ಕ್ರಾಸ್. ಈ ಮೂರು ಟ್ರಿಪ್ಸ್ನ ಯೂಸ್ ಮಾಡಿಕೊಂಡು ಕಟ್ ಮಾಡಿದ್ರೆ ನಿಮಗೆ ಪರ್ಫೆಕ್ಟ್ ಫಿಟ್ಟಿಂಗ್ ಅನ್ನೋದು ಬರುತ್ತೆ. ನೋಡಿ ಇಲ್ಲಿವರೆಗೂ ಬರ್ತಾ ಇದೆ. ಅದನ್ನ ಕಟ್ ಮಾಡಿಬಿಟ್ರೆ ನಮಗೆ ಸೈಡ್ ಫಿಟ್ಟಿಂಗ್ ಅನ್ನೋದು ಜಾಸ್ತಿ ಬರುತ್ತೆ. ಅದಕ್ಕೆ ಏನು ಮಾಡಬೇಕು, ನಾವು ಬೆಲ್ಟ್ನೇ ಸ್ವಲ್ಪ ಕಮ್ಮಿ ಮಾಡ್ಬಿಡೋಣ. ಏನಕ್ಕೆ ಬೆಲ್ಟ್ ಕಮ್ಮಿ ಮಾಡ್ತಾ ಇದ್ದೀನಿ ನೋಡಿ, ಇದು ಆಲ್ರೆಡಿ ಕ್ರಾಸ್ ಶೇಪ್ ಇದೆ. ಇನ್ನು ಕ್ರಾಸ್ ಶೇಪ್ ಮಾಡಿದ್ರೆ ಕೈ ಮೇಲೆ ಎತ್ತಿದಾಗ ಈ ಬ್ಲೌಸ್ ಮೇಲೆ ಹೋಗುತ್ತೆ, ಅದಕ್ಕೆ ಅದನ್ನ ಮಾಡಕ್ ಹೋಗ್ಬಾರ್ದು. ಎಷ್ಟು ಕ್ರಾಸ್ ಇರಬೇಕು ಅಷ್ಟೇ ಇರ್ಬೇಕು ಕ್ರಾಸು. ನೋಡಿ ಇವಾಗ ಇದೆಷ್ಟೇ ಮೂರು ಕಾಲಿದೆ, ಇಲ್ಲಿ ಮೂರು ಕಾಲು ಇಟ್ಟು ನೋಡೋಣ, ಒಂದ್ ಇಂಚ್ ಬರುತ್ತೆ, ಕರೆಕ್ಟಾಗಿ ಫಿಟ್ಟಿಂಗ್ ಅನ್ನೋದು ಬರುತ್ತೆ ಆ ಥರ.
ಇವಾಗ ನಾವು ರೆಗ್ಯುಲರ್ ಆಗಿ ಡಾಟ್ ಬ್ಲೌಸ್ಗೆ ಹೆಂಗ್ ಡಾಟ್ ಹಿಡಿತೀವೋ ಅದೇ ರೀತಿ ಇಟ್ಕೋಬೇಕು ಇದನ್ನ. ನೋಡಿ, ಅಲ್ಲಿ ಲಾಸ್ಟಲ್ಲಿ ಇಟ್ಕೊಂಡು ಜಾಸ್ತಿ ಆಯಿತು. ಹ್ಮ್ ಕರೆಕ್ಟಾಗಿ ಬರ್ತಾ ಇದೆ. ಮತ್ತೆ ನೋಡಿಕೊಂಡು ಇಲ್ಲೊಂದು ನ್ಯಾಚು, ಇಲ್ಲೊಂದು ನ್ಯಾಚ್ ಹಾಕೊಂಡ್ವಿ. ಇವಾಗ ಇದು ರೆಗ್ಯುಲರ್ ಆಗಿ ನಾವು ಮಾಡುವಂಥ dot blouse. Dot blouse perfect ಆಗಿ ಇದೊಂದು ಮಾತ್ರ ಚೇಂಜಸ್ ಮಾಡಿದ್ದೀವಿ. ಏನಕ್ಕೆ ಇದೊಂದು ಚೇಂಜಸ್ ಏನಂದ್ರೆ, ಇದು ಶೇಪು ಸ್ವಲ್ಪ ಜಾಸ್ತಿ ತೆಗಿತಾ ಇದ್ವಿ. ಜಾಸ್ತಿ ತೆಗೆದ್ಬಿಟ್ಟು ಇಲ್ಲಿ ಡಾಟ್ ಇಡ್ತಾ ಇದೀವಿ. ಅವಾಗ ಇದೇ ಸೈಜ್ಗೆ ಬರ್ತಾ ಇತ್ತು. ಆದ್ರೆ ಇಲ್ಲಿ ಶೇಪ್ ಕಮ್ಮಿ ಮಾಡಿದೀವಿ. ಒಂದು ಇಲ್ಲೊಂದು ಇಲ್ಲೊಂದು ಟಿಪ್ಸು, ಮತ್ತೆ ನೆಕ್ ಹಿಂಗ್ ಕಟ್ ಮಾಡಿ ಹಿಂಗೊಂದು ಟಿಪ್ಸು, ಮತ್ತೆ ಕ್ರಾಸು, ಮೂ ಈ ಮೂರು ಟಿಪ್ಸ್ನ ಯೂಸ್ ಮಾಡ್ಕೊಂಡು ಕಟೋರಿ ಯಾಕೆ ಕಟ್ ಮಾಡೋದು ಅಂತ ಇವಾಗ ತೋರಿಸ್ಕೊಡ್ತೀನಿ. ಒಂದು ಇದು ಪರ್ಫೆಕ್ಟ್ ಆಗಿ ಮಾಡ್ಕೊಂಡ್ಬಿಟ್ಟಿದೀವಿ. ಇವಾಗ ನೆಕ್ ಕರೆಕ್ಟಾಗಿ ಮಾಡ್ಕೊಳ್ಳೋಣ. ನೆಕ್ ಕ್ಯಾಪ್ ಜಾಸ್ತಿ ಅನಿಸ್ತದೆ, ಒಂದ್ಸರಿ ನೋಡೋಣ. ಎಂಟು ಇಂಚ್ ಇದೆ, ಸ್ವಲ್ಪ ಕಮ್ಮಿ ಮಾಡ್ಬಿಡೋಣ. ಫಸ್ಟ್ ನೆಕ್ ಕಟ್ ಮಾಡ್ಕೊಂಡ್ವಿ. ಇವಾಗ ಕಟೋರಿಗೆ ಹೆಂಗೆ ಮಾರ್ಕ್ ಮಾಡ್ಕೊಳ್ಳೋದು? ಕಟೋರಿ ಅಂದ್ರೆ ಇದು ಬೆಲ್ಟ್ ಕರೆಕ್ಟ್ ಆಗಿರುತ್ತೆ, ಬ್ಯಾಕು ಕರೆಕ್ಟ್ ಆಗಿದೆ. ಫ್ರಂಟ್ ಶೇಪಲ್ಲಿ ನಮ್ಗೆ ಇಷ್ಟು ಮಾತ್ರ ಚೇಂಜಸ್ ಬರಬೇಕು. ಇವಾಗ ನೆಕ್ಕಿಂದ ಹಿಂಗೆ ಯಾವ ಥರ ಶೇಪ್ ನಾವು ಮೆಜರ್ಮೆಂಟ್ ತಗೊಳ್ಳೋದು ಅಂತ ತೋರಿಸ್ಕೊಡ್ತೇನೆ. ಫಸ್ಟ್ ಆಲ್ರೆಡಿ ಇದು ಕಟೋರಿ ಆಗಿರೋದ್ರಿಂದ ನಮಗೆ ಸ್ವಲ್ಪ ಈಸಿ ಆಗುತ್ತೆ. ಏನಕ್ಕೆ ಅಂದರೆ ನೋಡಿ, ಮೇಲ್ಗಡೆ ಇಲ್ಲಿ ಶೋಲ್ಡ್ರಿಂದ ಶೋಲ್ಡ್ರಿಗೆ ಬಿಟ್ಬಿಟ್ಟು ಇಲ್ಲಿ ಮಾರ್ಜಿನ್ ಇದೆಯಲ್ಲ, ಇಲ್ಲಿ ಮಾರ್ಜಿನ್ಗೆ ಒಂದು ಮಾರ್ಕ್ ಮಾಡ್ಕೊಂತೀವಿ. ನೋಡಿ, ಇಲ್ಲಿಂದ ಕಟೋರಿ ಬರಬೇಕು ಅಂತ ಒಂದು ಮಾರ್ಕ್ ಆಯ್ತು. ಮತ್ತೆ ಇಲ್ಲಿಂದ ಇಲ್ಲಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಹಿಂಗೆ ಓಪನ್ ಮಾಡಿದ್ರೆ ಹಿಂಗೆ ಸಿಗುತ್ತೆ. ಇದರಲ್ಲಿ ಹಿಂಗಿಟ್ಕೊಂಡು ನೋಡಿ ಇಲ್ಲಿಗೆ ಬರುತ್ತೆ. ಇಲ್ಲಿಗೆ ನಮಗೆ ಮಾರ್ಕ್ ಕಚ್ಚ ಸೇರಿಸಿ ಇಲ್ಲಿ ಮಾರ್ಕ್ ಮಾಡ್ಕೊಂಡ್ವಿ. ಆಮೇಲೆ ಆರ್ಮೋಲ್ ಹತ್ರ ಇಲ್ಲಿ ನೋಡಿಕೊಂಡು ನಾವು ಡಾಟ್ ಹಿಡಿತೀವಲ್ಲ, ಅಲ್ಲಿ ಕರೆಕ್ಟಾಗಿ ನೋಡಿಕೊಂಡು ನೋಡಿ ಇಲ್ಲಿಗೆ ನೋಡಿ ಕರೆಕ್ಟಾಗಿ ಬಂತು. ಇವಾಗ ಏನು ಮಾಡಬೇಕು, ಇದನ್ನ ಮೂರನ್ನ ಹಿಂಗೆ ಜಾಯಿನ್ ಮಾಡ್ಬಿಡೋಣ. ನೋಡಿ, ಅಷ್ಟೇ ಕೆಲಸ, ಸಿಂಪಲ್ಲು. ಇವಾಗ ಏನು ಮಾಡ್ಬೇಕಂದ್ರೆ ಇದನ್ನ ಕಟ್ ಮಾಡೋಣ. ಅಷ್ಟೇ. ಇವಾಗ ನಮ್ಗೆ ಇದು ರೆಡಿ ಪೀಸ್ ಆಯ್ತು. ಕಚ್ಚಾ ಎಷ್ಟು ಬರುತ್ತೋ ಬಿಟ್ಟು ನಾವು ಕಟ್ ಮಾಡ್ಕೊಂಡಿದ್ವಿ. ಇದ್ರಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ ಒಂದ್ ಅರ್ಧ ಮುಕ್ಕಾಲು ಇಂಚ್ ಜಾಸ್ತಿ ಬಿಟ್ಕೋಬೇಕು. ಇದು ಇದು ಮತ್ತೆ ಜಾಯಿನ್ ಮಾಡಿದಾಗ ಸ್ವಲ್ಪ ಟೈಟ್ ಆಗುತ್ತಲ್ಲ, ಆ ಮಾರ್ಜಿನ್ ಬಟ್ಟೆ ಇದರಲ್ಲಿ ಎಕ್ಸ್ಟ್ರಾ ತಗೊಂಡು ಕ್ರಾಸ್ ಪೀಸಲ್ಲಿ ಕಟ್ ಮಾಡ್ಕೋಬೇಕಷ್ಟೇ. ನೋಡಿ, ಎಷ್ಟು ಸುಲಭವಾಗಿ ನೀಟಾಗಿ ಹೇಳ್ಕೊಡ್ತಾ ಇದ್ದೀನಿ ಕಟೋರಿ ಬ್ಲೌಸ್ನ ಕಟ್ ಮಾಡ್ಕೊಳ್ಳೋದು. ನಮ್ಮ ಆಮೇಲೆ ನಾವು ಮಿಕ್ಕಿರೋ ಪೀಸ್ ಇರುತ್ತಲ್ಲ, ಇದರಲ್ಲಿ ಒನ್ ಬೈ ಒನ್ ನೀಟಾಗಿ ಕಟ್ ಮಾಡ್ಕೊಳ್ಳೋಣ.
ಹ್ಮ್ ಈ ತರ ಇದೆ. ಫಸ್ಟ್ನೇದಾಗಿ ಲೈನಿಂಗ್ ಇಟ್ಕೊಂಡು ಫಸ್ಟ್ನೇದಾಗಿ ಇದನ್ನ ಈ ಕಡೆ ಸ್ಟ್ರೈಟು, ಆಮೇಲೆ ರೆಗ್ಯುಲರ್ ಪೇಪರ್ ಹೆಂಗೆ ಕಟ್ ಮಾಡ್ಕೊಂಡು ಇದನ್ನ ಸೇಮ್ ಹಂಗೇನೆ ಇಟ್ಕೊಂಡು ಕಟ್ ಮಾಡ್ಕೊಂಡೆ. ಇಲ್ಲೊಂದು ನ್ಯಾಚು, ಇಲ್ಲೊಂದು ನ್ಯಾಚು, ಬೆಲ್ಟ್ ಆಯಿತು. ಮತ್ತೆ ಇದು ಫ್ರಂಟು ಒಂದ್ ಸೈಡ್ ಇರುತ್ತಲ್ಲ, ಇದು ನಾವು ಇದನ್ನ ಕಟ್ ಮಾಡ್ಕೊಳ್ಳೋಣ. ಹ್ಮ್ ಕರೆಕ್ಟ್ ಆಗಿದೆ. ಇದ್ರಲ್ಲಿ ಏನು ಮಾರ್ಜಿನ್ ಬೇಡ, ಯಾಕಂದ್ರೆ ನಾವು ಕರೆಕ್ಟ್ ಆಗಿ ಆಲ್ರೆಡಿ ಮಾರ್ಕ್ ಮಾಡ್ಕೊಂಡು ಇದ್ರಲ್ಲಿ ಕಟ್ ಮಾಡ್ಕೊಂಡಿದೀವಿ, ಅದರಲ್ಲಿ ಮಾತ್ರ ಎಕ್ಸ್ಟ್ರಾ ಕಟ್ ಮಾಡ್ಕೋಬೇಕು. ಅದಕ್ಕೋಸ್ಕರ ಹ್ಮ್ ಇದು ಸೇಮ್ ಕರೆಕ್ಟ್ ಆಯ್ತು. ಒಂದ್ ಸ್ಕೇಲ್ ಹಿಂಗ್ ಇಟ್ಕೊಂಡು ಒಂದ್ ಸೈಡ್ಗೆ ಹೋಗಿ ಜರಗ್ದಿರ ಮತ್ತೆ ಇದನ್ನ ಸೇಮ್ ಇದು ಆಸ್ it is ಸೇಮೇ ಕಟ್ ಮಾಡ್ಕೋಬೇಕು. ಏನಕ್ಕೆ ಅಂತಂದ್ರೆ ಇದು ಕರೆಕ್ಟಾಗಿ ನಾವು ಮಾರ್ಕ್ ಮಾಡ್ಕೊಂಡ್ಬಿಟ್ಟಿದ್ವಿ, ಯಾವ್ದ್ರಲ್ಲಿ ಎಕ್ಸ್ಟ್ರಾ ಬರಬೇಕು ಅದ್ರಲ್ಲಿ ಮಾತ್ರ ಎಕ್ಸ್ಟ್ರಾ ಬರಬೇಕಾಗುತ್ತೆ. ಅದಕ್ಕೆ ಇವಾಗ ಮೈನ್ ಪೀಸ್ ಇರೋದು ಈ ತರ ಕ್ರಾಸ್ ಪಟ್ಟಿ, ಕ್ರಾಸ್ ಪೀಸು ತಗೋಬೇಕು. ಇಂದು ಲೆಂತ್ ವೈಸು, ಇದು ವಿಡ್ತ್ ವೈಸು, ಇದು ಕ್ರಾಸ್ ವೈಸು, ಆ ಥರ ಲೆಕ್ಕಾಚಾರ. ಇವಾಗ ಕ್ರಾಸು ನಮಗೆ ಇದು ಇದು ಸ್ಟ್ರೈಟು, ಸ್ಟ್ರೈಟ್ ಅಂದರೆ ಇದು ಹಿಂಗೆ ಇಟ್ಟರೆ ಸ್ಟ್ರೈಟು, ಕ್ರಾಸ್ ಅಂದರೆ ಇದು ಇದು ಕ್ರಾಸ್ ಪೀಸು. ಇದರಲ್ಲಿ ಏನು ಚೇಂಜಸ್ ಅಂತಂದರೆ ಕ್ರಾಸ್ ಪೀಸ್ ಆಗಿರೋದ್ರಿಂದ ನಾವು ಮಾರ್ಜಿನ್ನು ಕ್ರಾಸ್ ಪೀಸ್ಗೆ ಇಷ್ಟು ಮಾತ್ರ ಮಾರ್ಜಿನ್ ತಗೊಂತೀವಿ. ಇಲ್ಲ ಸ್ಟ್ರೈಟ್ ಪೀಸಲ್ಲೇ ಇದಿತ್ತು ಅಂದರೆ ಕಟೋರಿ, ಅವಾಗ ಡಬಲ್ ಮಾರ್ಜಿನ್. ಕ್ರಾಸ್ ಪೀಸು ಇದು ಇಷ್ಟೂ ಎಕ್ಸ್ಪೆಂಡ್ ಆಗುತ್ತೆ, ಕ್ರಾಸ್ ಬಟ್ಟೆ ಹಿಂಗೆ ಹಿಂಗೆ ಎಕ್ಸ್ಪೆಂಡ್ ಆಗುತ್ತೆ, ಅದಕ್ಕೋಸ್ಕರ ಇಷ್ಟು ಡಿಫ್ರೆನ್ಸ್ ಇರುತ್ತೆ ಕ್ರಾಸ್ ಪೀಸ್ಗೂ ಸ್ಟ್ರೈಟ್ ಪೀಸ್ಗೂ. ಇದೊಂದು ಇದೊಂದು ಟಿಪ್ಸ್ ನಾನು ಹೇಳ್ದನಲ್ಲ, ಅದು ಆರ್ಮ್ಸ್ ಆರ್ಮೋಲ್ ಹತ್ರ ಶೇಪ್ ತೆಗೆಯೋದು ಒಂದು ಟಿಪ್ಸು, ನೆಕ್ ಹತ್ರ ಕಟ್ ಮಾಡ್ಕೊಳ್ಳೋದು ಒಂದು ಟಿಪ್ಸು, ಇದು cross cutting straight cutting difference. ಇದು ಈ ಮೂರು ಟಿಪ್ಸ್ನ ಯೂಸ್ ಮಾಡ್ಕೊಂಡು ಮೈಂಡಲ್ಲಿ ಇಟ್ಕೊಂಡು ನಾವು ಕಟೋರಿ ಕಟ್ ಮಾಡಿದ್ರೆ ಖಂಡಿತವಾಗ್ಲೂ ಪರ್ಫೆಕ್ಟ್ ಆಗಿ ಅನ್ನೋದು ಫಿಟ್ಟಿಂಗ್ ಅನ್ನೋದು ಬರುತ್ತೆ ನಮಗೆ. ಇಷ್ಟೇ ಕ್ರಾಸ್ ಕಟಿಂಗು ಸ್ಟ್ರೈಟ್ ಕಟಿಂಗು ಡಿಫ್ರೆನ್ಸ್.
ನೋಡಿ ಇಷ್ಟಾಯ್ತು. ಇಲ್ಲಿಂದ ನೋಡಿ ಒಂದು ಸಿಂಪಲ್ ಮಾರ್ಜಿನ್ನ ನಾನು ಕಟ್ ಮಾಡ್ಕೊತೀನಿ ಅಷ್ಟೇ. ಅಷ್ಟೇ ಡಿಫ್ರೆನ್ಸ್. ಅದೇ ನೀವು ಸ್ಟ್ರೈಟ್ ಕಟ್ ಇಟ್ಕೊಂಡ್ರೆ ಏನಾಗುತ್ತೆ, ಎಕ್ಸ್ಪೆಂಡ್ ಆಗಲ್ಲ. ಆವಾಗ ಈ ಮಾರ್ಜಿನ್ ಅಂದ್ರೆ ಒಂದು ಪಾಯಿಂಟ್ ಎಕ್ಸ್ಟ್ರಾ ಅನ್ನೋದು ನಾವು ಬಿಟ್ಕೋಬೇಕಾಗುತ್ತೆ. ಆ ಒಂದು ಪಾಯಿಂಟು ನಮಗೆ ಇದರಲ್ಲಿ ಎಕ್ಸ್ಪೆಂಡ್ ಆಗೋದ್ರಲ್ಲಿ ಅಡ್ಜಸ್ಟ್ ಆಗುತ್ತೆ ಇವಾಗ ಕ್ರಾಸ್ ಕಟಿಂಗ್ ಅಲ್ಲ, ಅದಕ್ಕೋಸ್ಕರ. ಓಕೆನಾ? ಇದು ಬ್ಯಾಕು, ಇದು ಇಲ್ಲಿ ಆರ್ಮೋಲ್ ಹತ್ರ ಬರೋ ಅಂತ ಈ ಥರ ಪೀಸು ನೋಡಿ, ಈ ಥರ ಬರುತ್ತೆ. ಇದು ಕ್ರಾಸ್ ಕಟಿಂಗ್ ಕಟ್ ಮಾಡುವಂಥ ಪೀಸು. ಇದು ನೋಡಿ ಕರೆಕ್ಟಾಗಿ ನೋಡಿ ಇಲ್ಲಿ ಕರೆಕ್ಟಾಗಿ ಬಂದ್ಬಿಡುತ್ತೆ ಇದು. ಅದಾದಮೇಲೆ ಕೆಳಗಡೆ ಇದು ಈ ಥರ ಜಾಯಿನ್ ಮಾಡ್ಕೊತೀವಿ. ಅದಾದಮೇಲೆ ಸ್ಲೀವ್ಸ್. ಇಷ್ಟು ತುಂಬ ಸುಲಭವಾದ ರೀತಿಯಲ್ಲಿ ಕಟೋರಿ ಬ್ಲೌಸ್ನ ಯಾವ ಥರ ಕಟ್ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಓಕೆನಾ? ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಸುತ್ತೆ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಇನ್ನೊಬ್ಬರಿಗೂ ಹೆಲ್ಪ್ಫುಲ್ ಆಗಲಿ. ಓಕೆನಾ? ಡನ್.